ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. बातें किया तो ऐसे करना, कोई ना कहना झूठ,
ಹೌದಾ?
खाना खाया तो ऐसे खाना रे, पेट ना पकड़े कूट,
ಹೌದಾ?
जगह पकड़े तो ऐसे पकड़ना रे बाबा, कोई ना कहे ना ಊಟ ಅಂತ ಹೇಳಿದ್ರು.
ಹಿಂಗಂದ್ರೆ ಏನ್ರಿಪ್ಪ ಕನ್ನಡದಾಗ ಬಿಚ್ಚ ಹೇಳ್ರಲ್ಲ ಒಂಜರ.
ತಾಲೂಕಿನ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿರುವಂತ
ಹೌದ್ ಹೌದಿಪ್ಪ.
ಸಾಹಿತ್ಯದ ಸಾಮ್ರಾಟರಾಗಿರುವಂತ
ಹೌದ್ ಹೌದಿಪ್ಪ.
ಸಾವಿರಾರ ಮೇಲಿನ ಗುರುಗಳಾಗಿರುವಂತ ನಮ್ಮ ಅರಠಾಳ ಗ್ರಾಮದ ಕಲ್ಮೇಶ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಹೌದ್ ಆಗಿದಾರಿಪ್ಪ, ಆಗಿದ್ರ ಅವರಿಗಾದ್ರೂ ಕೂಡ
ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ,
ಸಲ್ಲಿಸಿ ಸಲ್ಲಿಸಿ ಹೌದು,
ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಸಾಕ್ಷಿಯ ಒಡೆಯನಾಗಿರುವಂತಹ ಪರಮಾತ್ಮನಿಗೆ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ.
ಶರಣು ಶರಣಾರ್ಥಿಯನ್ನು ಹೇಳಿ ಜರ ಗದಲ ಮಾಡಿಬಿಡ್ರಪ್ಪ ಕಕ್ಕಗಳೇ.
ಆತ್ಮೀಯ ಬಂಧುಗಳೇ, ನಾವೀಗ ನಮ್ಮ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೌದು ಹೌದು ಹೌದು, ಮೂರುವರೆ ಗಂಟೆ ನಾಲ್ಕಾಲಕ್ಕಿರ್ತದ.
ಯಾಕೆ ಮಾತಾಡ್ತಾರೆ?
ಯಾರು?
ಸಮಯ ಬಹಳ ಆಗ್ಯದ.
ಹೌದು.
ಕಾರ್ಯಕ್ರಮದೊಳಗೆ ಒಂದಿಷ್ಟು ಗದ್ದಲ ಆಗಬಾರ್ದು.
ಹಾ, ಸಂಪ್ ಇರ್ಬೇಕು ಮಂದಿ.
ಯಾಕಂತ ಕೇಳಿದ್ರ,
ಯಾಕ್ರಿಪ್ಪ?
ನಾವು ಹಾಡ್ಲಕತ್ತು ಹತ್ತು ಹದಿನೈದು ವರ್ಷ ಆಯ್ತು
ಹಾ ಹಾ, ನೀವು ಹಾಡ್ಲಿಕ್ಕತ್ತು.
ನಾವು ಹಾಡ್ಲಕತ್ತು.
ಹೌದಿಪ್ಪ.
ಆದ್ರೂ ನಾವು ಹಾಡೋದೇ ಬೇರೆ, ಇವತ್ತು ಹಾಡೋದೇ ಬೇರೆ ಅದ್ರಿ.
ಏನು
ಪ್ರತಿನಿತ್ಯ ಕಾರ್ಯಕ್ರಮ ಮಾಡೋದೇ ಬೇರೆ, ಇವತ್ತು ಬೇರೆ ಅದು.
ಇವತ್ತೇ ಬೇರೆ? ಹೆಂಗ್ರಿಪ್ಪ ಇದು?
ಹಾಡೋದ ಶೇಮೆ ಹಾಡ್ತೀವ್ರ, ಮತ್ತೆ ಬೇರೆ ನಾನು ಮತ್ತೆ ಬೇರೆ ತಿಳ್ಕೊಂಡಿರಿ.
ಅಂದ್ರೆ ಟೈಮಿಂಗ್ ಚೇಂಜ್ ಆಗ್ಯದ ನಿಮ್ಮದು?
ಟೈಮಿಂಗ್ ಚೇಂಜ್ ಒಂದು.
ಹೌದು.
ಆದ್ರ ನಿಮಗೆಲ್ಲ ನೋಡಿದ ಕೂಡಲೇ ಎಷ್ಟು ಸಂತೋಷ ಅನಿಸ್ತದ. ಯಾರು ಇಸ್ಲಾಮರೋ ಯಾರು ಹಿಂದೂಗಳು ನನಗೆ ತಿಳಿಯಲಾಗ್ಯದ.
ಹಾ ಹಾ, ಯಾಕಪ್ಪ?
ಯಾಕ ಅಂತ ನಾಡಿನೊಳಗೆ ಹುಟ್ಟಿ ಬಂದವ್ರು ತಾವೆಲ್ಲ ಇವತ್ತ ಮೊಹರಂ ನಿಮಿತ್ತ ಡೊಳ್ಳಿನ ಹಾಡಿಕೆ ಹಚ್ಚಾರ ಇಲ್ಲಿ
ಹೌದು ಹೌದಿಪ್ಪ.
ಈ ಊರಾಗ, ತುಂಗಳೂರಾಗ.
ಹೌದು ಹೌದು, ತುಂಗಳು ಊರಾಗ
ನಮ್ಮ ಕಡೆ ಏನ್ ಮಾಡ್ತಾರ ಗೊತ್ತದೇನ್ರಿ?
ಏನ್ ಮಾಡ್ತಾರು?
ಪೂಜಾರಿಗಳು ಓಣ್ಯಾಗ ಡೊಳ್ಳಿನ ಹಾಡು ಹಚ್ತಾರ,
ಏನೋ ಪೂಜಾರಿಗಳು ಓಣ್ಯಾಗ.
ಗೌಡ್ರು ಓಣ್ಯಾಗ ಪಾರಿಜಾತ ಭಜನ ಹಚ್ತಾರ್ರಿ, ಊರ್ ಜಾತ್ರ್ಯಾಗ ಗೀಗಿ ಪದ ಹಚ್ತಾರ,
ಹೌದು ಹೌದು. ಹಾ
ಮತ್ತ ಮೊಹರಂದಾಗ ಕರ್ಬಲ್ ಪದ ಹತ್ತೀವಿ ನಮ್ಮ ಕಡೆ.
ಹೌದು
ನೀವೇನತ್ತೀವಿ? ರಿವಾಯತಿ ಪದ ಹಚ್ತಾರ, ಹೌದಿಲ್ರಿ?
ಹೌದು ಹೌದು. ಹಾ ಹೌದಿಪ್ಪ.
ಕರ್ಬಲ್ ಪದ ಹಚ್ತಾರ. ಆದ್ರೆ ಇವತ್ತು ಇಲ್ಲಿ ಮೊಹರಂ ನಿಮಿತ್ತ ಮಾಡಿಕೊಂಡು
ಮಾಡಿಕೊಂಡು ಏನು ಮಾಡ್ಯಾರಿಪ್ಪ ಇಲ್ಲಿ?
ಪೂಜಾರಿ ಓಣಿಗೆ ಸೀಮಿತ ಆಗಿರುವಂತ ಡೊಳ್ಳಿನ ಹಾಡಿಕೆ ನೀವು ಹಚ್ತೀರಿ ಅಂದ್ರೆ ನಿಮ್ಮದಿಂದ ಜನ ಕಲಿಬೇಕು.
ಹೌದು ಹೌದು ಹೌದು.
ಇಷ್ಟು ಆನಂದ ಅನಿಸ್ತದ.
ಹೆಂಗ್ರಿಪ್ಪ?
ಈ ಭಾವೈಕತೆ ನಿಮ್ಮಲ್ಲಿ ನೋಡಿ ನಾವು ಕಲಿಬೇಕಂತ ನಮ್ಗೆ ಇಷ್ಟು ಸಂತೋಷ ಆಗ್ಯದ.
ಹೌದು ಹೌದಿಪ್ಪ.
ಯಾಕಂತ ಕೇಳಿದ್ರ,
ಯಾಕ್ರಿಪ್ಪ?
ಒಬ್ಬ ಸಂತ ಕಬೀರ್ ಹೇಳ್ತಾನ,
ಏನ್ ಹೇಳ್ತಾರಿಪ್ಪ ಕಬೀರ್ ದಾಸ್ ಮಾರ್?
ಬಾತೆ ಕಿಯಾ ತೋ ತೂ ಐಶೆ ಕರ್ನಾ ಕೋಯಿ ನಾ ಕಹೆ ನಾ ಝೂಟ್,
ಹೌದು.
ಖಾನಾ ಖಾಯಾ ತೋ ಐಶೆ ಖಾನಾ ರೇ ಬಾಬಾ ಪೇಟ್ ನಾ ಪಕಡೆ ಕೂಟ,
ಹೌದು.
ಬಾತೆ ಕಿಯಾ ತೋ ಐಶೆ ಕರ್ನಾ ಕೋಯಿ ನಾ ಕಹೆ ನಾ ಝೂಟ್.
ಹೆಂಗಂದ್ರೆ ಏನ್ರಿಪ್ಪ?
ಏನ್ ಹೇಳ್ತಾರ ಅವರು?
ಏನ್ ಹೇಳಿದ್ರು ಅವರು?
ಬಾತೆ ಕಿಯಾ ತೋ ಐಶೆ ಕರ್ನಾ ಕೋಯಿ ನಾ ಕಹೆ ನಾ ಝೂಟ್,
ಹೌದಾ?
ಖಾನಾ ಖಾಯಾ ತೋ ಐಶೆ ಖಾನಾ ರೇ ಪೇಟ್ ನಾ ಪಕಡೆ ಕೂಟ್,
ಹೌದಾ?
ಜಗ ಪಕಡೆ ತೋ ಐಶೆ ಪಕಡ್ನಾ ರೇ ಬಾಬಾ ಕೋಯಿ ನಾ ಕಹೆ ನಾ ಊಟ ಅಂತ ಹೇಳಿದ್ರು.
ಹಿಂಗಂದ್ರೆ ಏನ್ರಿಪ್ಪ? ಕನ್ನಡದಾಗ ಬಿಚ್ಚ ಹೇಳ್ರಲ್ಲ ಒಂಜಾರ.
ಸಂತ ಕಬೀರ್ರು ಒಂದು ಮಾತು ಹೇಳ್ತಾರ, ತಮ್ಮ ನಿನ್ನ ಮಾತು ಹೆಂಗಿರ್ಬೇಕಂದ್ರ,
ಏನ್ ಹೇಳಿದರು? ಹೆಂಗಿರ್ಬೇಕಿಪ್ಪ?
ನೀ ಮಾತಾಡುವಂತ ಮಾತು ಸುಳ್ಳಿರಬಾರ್ದು, ಗೊಳ್ಳಿರಬಾರ್ದು, ಫಾಲ್ತುಕಿರಬಾರ್ದು. ಮಾತ
ಹಾ
ಆಡಿದ್ರೆ ಯಾರಿಗೆ ಕೆಟ್ಟಾಗಿರಬಾರ್ದು, ಪೆಟ್ಟಾಗಿರಬಾರ್ದು.
ಹೌದು ಹೌದು.
ಅಂತ ಒಳ್ಳೆ ಮಾತ ನೀ ಡೊಳ್ಳಿನ ಹಾಡಿಕೆ ಆಗತ್ತ ಇಷ್ಟೇ ಇಲ್ಲ, ನಿನ್ನ ಜೀವನದೊಳಗೆ ಹೇಳ್ತಾರ ಅವ್ರು.
ಹಾ ಹಾ. ಹಾ ಹೌದು ಹೌದು, ನಿನ್ನ ಜೀವನದೊಳಗ
ನೀ ಜೀವನದೊಳಗ ಮಾತು ಅಂತವು ಮಾತಾಡಬೇಕು.
ಹೌದು ಹೌದಿಪ್ಪ.
ಮುಂದೆ ಹೋಗಿ ಏನ್ ಹೇಳ್ತಾರ?
ಏನ್ ಹೇಳ್ತಾರೋ?
ಖಾನಾ ಖಾಯಾ ತೋ ಐಶೆ ಖಾನಾ ಪೇಟ್ ನಾ ಪಕಡೆ ಕೂಟ್.
ಹೌದು. ಹಾ ಹಿಂಗಂದ್ರ
ಊಟ ಮಾಡ್ತೀವಲ್ರಿ,
ಹಾ ಊಟ ಮಾಡ್ದೇವಲ್ರಿ, ಏನಾಗತ್ತ?
ಈ ಊಟ ಎಷ್ಟೋತನ ನಮ್ಮ ಹೊಟ್ಟೆಯಾಗಿರ್ತದಂದ್ರ ನಾಲ್ಕು ತಾಸಿಲ್ಲ ಐದು ತಾಸು ನಮ್ಮ ಹೊಟ್ಟೆಯಾಗಿರ್ತದ್ರಿ ಇದು.
ಎಷ್ಟತ್ತನ್ರಿಪ್ಪ? ಹೌದು ಹೌದು.
ಆಮೇಲೆ ಏನಾಗ್ತದ ಇದು?
ಏನಾಗ್ತದಪ್ಪ?
ನಮ್ಮ ಧ್ಯೇಯದಿಂದ ನರಕಾಗಿ ಮತ್ತೆ ಹೊರಗೆ ಹೋಗ್ತದ.
ಹೌದು ಹೌದು.
ಊಟ ಮಾಡಿರುವಂತ ಊಟ,
ಹೌದು ಹೌದು.
ಈ ಊಟ ಹೊಟ್ಟಿಗೆ ಮಾಡು, ಆದ್ರ ಮತ್ತೊಂದು ಊಟ ನೆತ್ತಿಗೆ ಎಂತದ್ ಮಾಡ್ಬೇಕಂತ ಕೇಳಿದ್ರ, ಇವತ್ತು ತುಂಗಳೂರಾಗ ಕರ್ಬಲ ನಿಮಿತ್ತ ಅಂದ್ರೆ ಮೊಹರಂ ನಿಮಿತ್ತ ಮಾಡಿ ಡೊಳ್ಳಿನ ಹಾಡಿಕೆ ಹಚ್ಚಬೇಕು.
ಹಾ ಎಂತದ್ರಿಪ್ಪ? ಹೌದು.
ಡೊಳ್ಳಿನ ಪದ್ಯದೊಳಗೆ ಹಾಡುವಂತ ಶರಣರದಾಗಲಿ, ಸಂತರದಾಗಲಿ, ಪೀರ್ ಪೈಗಂಬರದಾಗಲಿ ಅವ್ರ ಚರಿತ್ರೆಯನ್ನ ಕೇಳಿ ಕಿವಿ ತುಂಬ ನಿನ್ನ ನೆತ್ತಿ ತುಂಬ ಊಟ ಮಾಡಿದೆ ಅಂದ್ರ ಈ ಊಟ ಮಾತ್ರ ತಮ್ಮ ನಾಲ್ಕು ತಾಸಿನೊಳಗೆ ಕಡಿಗೆ ಆಗೋದಲ್ಲ, ಐದು ತಾಸಿನೊಳಗೆ ಕಡಿಗೆ ಆಗೋದಲ್ಲ, ನಿನ್ನ ಜೀವನ ಪರ್ಯಂತರ ನಿನ್ನ ಜೀವನ ಪವಿತ್ರ ಮಾಡ್ತದೆ ಅಂತ ಹೇಳಿ ಕಬೀರದಾಸರು.
ಹೌದು. ಹಾ ಹೌದು. ಹೌದು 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 ಹೌದು.
ಸಾರ್ ಹೇಳ್ತಾರೆ,
ನಿನ್ನ ಜೀವ ನಿನ್ನ ಜೀವನ ಪವಿತ್ರ ಆಗ್ತದ.
ನಿನ್ನ ಜೀವನ ಪವಿತ್ರ ಆಗ್ತದ.
ಹೌದು ಹೌದು.
ಇನ್ನು ಮತ್ತೊಂದು ಮಾತು ಹೇಳಿದ್ರು,
ಏನತ್ರಿ?
ಜಗ ಪಕಡೆ ತೋ ಐಶೆ ಪಕಡ್ನಾ ಕೊಯ್ ನಾ ಕಹೆ ನಾ ಊಟ.
ಹಾ,
ಜಾಗ ಎಂತದ್ ಹಿಡಿಬೇಕ್ರಿ?
ಎಂತದ್ ಹಿಡಿಬೇಕ್ರಿಪ್ಪ ಜಾಗ?
ಈಗ ನಮಗ್ ಕೊಟ್ರ ಪಾಪ ಜಾಗ ಹ್ಯಾಂಗ್ ಕೊಟ್ರಿ?
ಹೇ ಕೊಟ್ಟಾರಲ್ರಿ, ಬಿಸಿಲಾಗ್ಲಿ ಒಂದ್ ತಟ್ಟ ಹಾಸಿ.
ಒಟ್ಟು ಬಿಸಿಲರಿ ಇರ್ಲಿ ಜಾಗ ಕೊಟ್ಟಾರ.
ಹೌದು ಹೌದು.
ನಮಗ್ ಎಂತಾದ್ ಕೊಟ್ಟಾರ ಅಂದ್ರೆ ಬ್ರಹ್ಮ ವೇದಿಕೆ ಕೊಟ್ಟಾರ.
ಏನೋ ಬ್ರಹ್ಮ ವೇದಿಕೆ.
ನೀ ತಿಳ್ಕೊಂಡಿದ್ದಿ ಬಿಸಿಲು ಅಂತೇಳಿ, ನಮಗ್ ಕೊಟ್ಟಿದ್ದು ಬ್ರಹ್ಮ ವೇದಿಕೆ.
ಹೌದೌದು, ಬ್ರಹ್ಮ ವೇದಿಕೆ. ಹೌದು ಹೌದಿಪ್ಪ.
ಏಸ್ ತಾಸು ಕೊಡ್ಬಹುದ್ರಿ?
ಎಡತನ್ರಿಪ್ಪ.
ನಮಗೆ ಎಂಟು ಗಂಟೆ ತನ ಮಾತಾಡ್ಯಾರ, ಬ್ಯಾಡ ಒಂಬತ್ತು ಗಂಟೆ ತನ ಕೊಟ್ಟಾರು.
ಹಾ ಹಾ, ಎಂಟು ಗಂಟೆ ತನ. ಹಾ ಹಾ
ಒಂಬತ್ತು ಗಂಟೆ ಆಗೋದೇ ಹತ್ತು ಗಂಟೆ ಸರ್ ಐತು ಅಂದ್ರ ನಮ್ಮ ಈರಪ್ಪಣ್ಣವರು ಕಮಿಟಿಯವ್ರು ಬಂದು ಹೇಳ್ತಾರ,
ಹಾ ಏನತ್ರಿ?
ಮತ್ತ ಚಂದ್ರು ಮಾಸ್ತರ ಪ್ರಕಾಶ ಮುಂದುಣಿಗೆ ಬರಾಕತ್ತೀರಿ, ಆರತಿ ಮಾಡಿರ್ತೀರಿ.
ಹಾ, ಹೌದು ಹೌದು.
ಯಾಕ?
ಯಾಕ್ರಿ?
ಈ ಜಾಗ ನಮ್ಮದು ಶಾಶ್ವತ ಅಲ್ಲ.
ಹೌದು ಅಲ್ರಿಪ್ಪ ಅಲ್ಲ.
ಅದಕ್ಕೆ ಅವ್ರೇನ್ ಹೇಳ್ತಾರ, ಜಗ ಪಕಡೆ ತೋ ಐಶೆ ಪಕಡ್ನಾ ತೂ ಕೊಯ್ ನಾ ಕಹೆನಾ ಊಟ.
ಹಾ,
ಅದಕ್ಕೆ ಕಬೀರ್ ಹೇಳ್ತಾರೆ, ಜಾಗ ಎಂತಾದ್ ಹಿಡಿಬೇಕಂತ ಗೊತ್ತದೇನು?
ಎಂತದ್ರಿಪ್ಪ?
ಜೀವನದೊಳಗ ನೀ ಜಾಗ ಹಿಡ್ದೆ ಅಂದ್ರ ಎಷ್ಟೋ ಕಾಲು ಉರುಳಿ ಹೋಗ್ಲಿ, ಜಗತ್ತೇ ಲಯ ಆಗಿ ಹೋಗ್ಲಿ, ಯಾರು ನಿನಗೆ ಎದ್ದ ಎದ್ದು ಹೋಗಂದಿರ್ಬಾರ್ದು ಅಂತ ಜಾಗ ಹಿಡಿ ಅಂತೇಳಿ ಸಂತ ಕಬೀರ್ರು
ಹೌದಾ? ಹಾ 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 ಮಾತು ಹೇಳ್ಯಾರಿಪ್ಪ.
ತಮ್ಮ ವಚನದೊಳಗೆ ಹೇಳ್ಯಾರ.
ಹೌದು
ಎಂತೆಂಥ ಮಹಾತ್ಮರು ಹುಟ್ಟಿ ನಮ್ಮ ಭಾರತ ದೇಶದೊಳಗೆ ಭಾವೈಕ್ಯತೆ ಸಮ್ಮೇಳನ ಸಾರಿ ಹೋಗ್ಯಾರ.
ಹೌದು ಹೌದು ಹೌದಿಪ್ಪ.
ಆತ್ಮೀಯ ಬಂಧುಗಳೇ, ಈ ಭಾವೈಕ್ಯತೆ ಬದಲ ನಮಗ ಬಹಳ ಆತ್ಮೀಯರು.
ಹಾ, ಹೌದು ಹೌದು
ಇದೇ ನಿಮ್ಮ ನಿಮ್ಮ ಭಾಗದೊಳಗೆ ಹುಟ್ಟಿ ಈಗ ಎರಡು ಮೂರು ವರ್ಷದ ಹಿಂದೆ ದೇಹ ಬಿಟ್ರು
ಹೌದು ಹೌದು. ಯಾರಿಪ್ಪ?
ಇಬ್ರಾಹಿಂ ಸುತಾರ್ ಅಂತ ಹೇಳಿ.
ಹೌದು ಹೌದಲ್ರಿಪ್ಪ.
ತಮಗೆಲ್ಲರಿಗೂ ಗೊತ್ತಲ್ರಿ?
ಹಾ ಹಾ ಗೊತ್ತ್ರಿಪ್ಪ.
ತಮಗೆಲ್ಲರಿಗೂ ಗೊತ್ತ.
ಹಾ
ನಮಗೆಲ್ಲರಿಗೂ ಅಗಲಿ ಹೋದ್ರು.
ಹಾ,
ಒಂದಿಷ್ಟು ಒಳ್ಳೆ ಪದ ಬರ್ದಾರ ಅವರು.
ಏನು ಬರ್ದಾರಿಪ್ಪ?
ಇಷ್ಟು ಒಳ್ಳೆ ಪದ ಬರ್ದಾರವರು.
ಹಾ ಹಾ,
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ,
ಮೂಡಲಿ,
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹಾ ಹಾ, ದೂರ ಮಾಡಲಿ.
ಏನ್ ಹೇಳ್ತಾರ್ರಿ?
ಹಾ,
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು
ಹೌದು, ದೂರವಾಗಲಿ.
ಯಾಕೆ ಹೇಳಿದ್ರವರು?
ಯಾಕ್ರಿಪ್ಪ?
ನಾವು ಹಿಂದೂಗಳು, ನಾವು ಮುಸಲ್ಮಾನರು, ನಾವು ಕ್ರಿಶ್ಚಿಯನ್ರು, ನಾವು ಅಂಥವ್ರು ಇಂಥವ್ರು ಅಂತೇಳಿ ನಮ್ಮಲ್ಲಿ ಭೇದ ಆದಿಲ್ರಿ.
ಹಾ, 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 ಹೌದು ಹೌದು. ಹಾ ಹಾ,
ಅದಕ್ಕೆ ಇದರ ಸಲುವಾಗಿ ಕನ್ನಡದ ಕಬೀರ್ ಅನ್ನಿಸ್ಕೊಂಡಿರುವಂತ ಮಹಾತ್ಮರು ಯಾರತ್ತಿ ಕೇಳಿದ್ರ ಇಬ್ರಾಹಿಂ ಸುತಾರ್ ಅಜ್ಜವರು.
ಹೌದು, ಹೌದು ಹೌದ್ರಿಪ್ಪ.
ಇಷ್ಟು ಒಡನಾಟಿ ತವರಿಗೆ ನಮಗ ನಾವು ಅವ್ರ ಊರು ಬಿಟ್ಟು ಮೂರ್ನೂರು ಕಿಲೋಮೀಟರ್ ದೂರ ಇರ್ಬೋದು, ಆದ್ರೆ ಅವರು ಧ್ಯೇಯ ಬಿಟ್ಟಾಗ ಇದೇ ಮುರುಘಾನೂರ್ ಮ್ಯಾಳ ಮತ್ತು ನಮ್ಮ ಮ್ಯಾಳ ತಗೊಂಡು ಅವ್ರ ಸಮಾಧಿಗೆ ಹೋಗಿದ್ದೇವು ನಾವು.
ಹಾ ಹಾ. ಹೌದು. ಹೌದು. ಹೌದು ಹೌದಿಪ್ಪ.
ಅವ್ರು ಎಂಥ ಮಾತು ಹೇಳ್ಯಾರ ನೋಡ್ರಿ ಈ ಪದ್ಯದೊಳಗ.
ಎಂತ ಮಾತು ಹೇಳ್ಯಾರಿಪ್ಪ?
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹೌದಾ? ಮಾಡಲಿ.
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಹಲವು ಜಾತಿಗಳು.
ಹೂಗಳು. ಹೌದು. ಮತಗಳು. ಹೌದು ಹೌದು.
ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಬೀರಲಿ. ಹೌದು ಹೌದು, ದೂರ ಮಾಡಲಿ. ಹೌದು ಹೌದು.
ಹೇ ಭಗವಂತ, ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ.
ಹಾ, ಹೌದಾ?
ಅವರೇ ಬರೆದಿದ್ದ ಪದ್ಯ ರೀ ಇದು.
ಹಾ ಹಾ.
ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ,
ಹೌದು.
ಚಿನ್ನದಿಂದ ಆದ ಒಡವಿ ಚಿನ್ನ ಕನ್ಯವೇ.
ಹೌದಾ?
ಎಂತ ಮಾತ್ರಿ?
ಎಂತದ್ರಿಪ್ಪ?
ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನಗನ್ಯವೇ.
ಹೌದು. ಹೌದು ಹೌದು.
ನಿನ್ನಿಂದ ಆದ ಜೀವರು ನಿನ್ನಂತೆ ಆಗಲಿ.
ಆಗಲಿ.
ಹೇ ಪರಮಾತ್ಮ, ನಿನಗೆ ಯಾವ ಕುಲಭೇದಿಲ್ಲ, ನಿನಗೆ ಯಾವ ಜಾತಿ ಇಲ್ಲ, ನೀ ಎಲ್ಲರಿಗೆ ಏಕಾಕಾರ ಆಗಿದೆ.
ಹಾ ಹಾ. ಇಲ್ಲ. ಇಲ್ಲ. ಹೌದು.
ಯಾರಂತಾರ ಅಲ್ಲ ಅಂತಾರ, ಯಾರಂತಾರ ರಾಮ್ ಅಂತಾರ, ಯಾರ ಪರಮಾತ್ಮ ಅಂತಾರ, ಯಾರ ಯೇಸು ಅಂತಾರ.
ಹೌದು. ಹೌದು ಹೌದಿಪ್ಪ.
ನೀ ಒಬ್ಬನೇ ಇದ್ದಿ.
ಹೌದು.
ಅದಕ್ಕೆ ಕಬೀರ್ ಹೇಳಿದರು, ಏಕಲ್ಲ ಹಜಾರ್ ನಾಮ, ದೇವನೊಬ್ಬ ನಾಮ ಹಲವು ಕೊಣೋ ಮೂಡ.
ಏನತ್ತ? ಹಜಾರ್ ನಾಮ. ಹೌದೌದು. ಹಲವು ನಾಮ, ಹೌದೌದು.
ಅದಕ್ಕೆ ಅವ್ರು ಹೇಳ್ತಾರ, ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ.
ಏನತ್ತ? ಹೌದು. ಹೌದು.
ನಿನ್ನಿಂದ ಆದ ಜೀವರು ನಿನ್ನಂತೆ ಆಗಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹೌದು. ದೂರ ಮಾಡಲಿ. ಹೌದೌದು.
ಮುಂದೆ ಹೋಗಿ ಒಂದು ಮಾತೇನು ಹೇಳಿದ್ರಿ?
ಏನ್ ಹೇಳಿದ್ರಿಪ್ಪ?
ದಯವೇ ಧರ್ಮವೆಂದು ಸಾರಿದಂತ ನಾಡಿದು.
ಹೌದಾ?
ಬಸವಣ್ಣವ್ರ ಮಾತ್ರಿ ಇದು.
ಹೌದಿಪ್ಪ ಹೌದು.
ದಯವೇ ಧರ್ಮವೆಂದು ಸಾರಿದಂತ ನಾಡಿದು,
ಹೌದು.
ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ.
ನೆನೆಸಲಿ.
ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು.
ಹೌದು. ನಾಡಿದು.
ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹೌದು. ದೂರ ಮಾಡಲಿ. ಹೌದು ಹೌದು.
ಇನ್ನೊಂದು ಮಾತೇನು ಹೇಳ್ತಾರ್ರಿ?
ಏನ್ ಹೇಳಿದ್ರು?
ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು,
ಹೋದರು.
ವರುಣನಂತೆ ಜ್ಞಾನ ಸುದೆಯ ಜಗಕ್ಕೆ ಸುರಿದರು.
ಹೌದ್.
ಹೇ ಗುರು ಬಸವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ.
ಹಾ ಹೌದ್ರಿಪ್ಪ.
ಇಬ್ರಾಹಿಂ ಸುತಾರ್ ಅಜ್ಜವ್ರು ಬರ್ದಿದ್ದ ಪದ ರೀ ಇದು. ಎಷ್ಟು ಸುಂದರ ಪದ ರೀ, ಏನು ಪ್ರಾರ್ಥನೆ ರೀ ಇದು.
ಹಾ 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 ಹಾ
ಅವ್ರು ಹೇಳ್ತಾರ, ಹೇ ಗುರು ಬಸವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಹೌದ ಹೌದು ದೂರ ಮಾಡಲಿ. ಹೌದು
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ ಅಂತ ಈ ಪದ ಹಾಡ್ಯಾರ.
ದೂರ ಮಾಡಲಿ. ಹೌದು ಹಾ ಹಾ
ನೀವು ಎಲ್ಲರ ಮುಖಲಕ್ಷಣ, ನೀವೆಲ್ಲರ ಆತುರ, ನೀವು ಹಿಂದೂ ಮುಸ್ಲಿಮರು ಎಲ್ಲರ ಭಾವೈಕತೆಯಿಂದ ಕಾರ್ಯಕ್ರಮ ಹಚ್ಚಿದ ನೋಡಿದ್ರ ನನಗಿಷ್ಟು ಸಂತೋಷ ಆಗ್ಯದ,
ಹಾ ಹಾ ಭಾಳ ಆನಂದ ಅನಿಸದಿಪ್ಪ.
ನನ್ನ ವೈಯಕ್ತಿಕ ಇಷ್ಟ ಆನಂದ ಆಗ್ಯದ.
ಹೌದು
ಅವರು ಹಾಡಿದ ಪದ ಪೆಟ್ಟಿಗೆ ಒಳಗ ಮತ್ತು ಸಂಗೀತದೊಳಗ ನಿಮ್ಮೆಲ್ಲರ ಭಾವೈಕತೆ ನೋಡಿದ್ರೆ ಅದೇ ಪದ ಇವತ್ತ ನಾ ಡೊಳ್ಳಿನ ಹಾಡಿಕೆ ಒಳಗ ಹಾಡ್ತೀನಿ.
ಹೌದು ಹೌದು ಹಾ ಹೌದು
ನಾ ಇಷ್ಟೇ ಹಾಡಂಗಿಲ್ಲ, ನೀವೆಲ್ಲರೂ ಕೂಡಿ, ನಾವು ನೀವು ಕೂಡಿ ಒಂದು ಐದು ನಿಮಿಷ ಕಾಲ ಈ ಭಾವೈಕತೆಯ ಸ್ತೋತ್ರವನ್ನ ಭಕ್ತಿಯಿಂದ ನಾವು ನೀವೆಲ್ಲರೂ ಅನ್ಬೇಕು.
ಹಾ ಹೌದು ಹೌದು
ಯಾಕಂತ ಕೇಳಿದ್ರ ಇದು ಡೊಳ್ನಾಗದ, ಅದು ಭಜನ್ಯಾಗ ಹಾಡ್ಯಾರ.
ಹಾ ಹೌದು ಹೌದು
ಅವ್ರಿಗೆ ನಮಗೊಂದಿಷ್ಟು ಬಿಡಿಸ್ತದ.
ಹಾ ಹಾ ವ್ಯತ್ಯಾಸ ಆಗ್
ಏನಾದ ತಾಳಿನೊಳಗೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರ ತಾವೆಲ್ಲ
ಹಾ ಸಹಕರಿಸ್ಬೇಕು,
ಸಹಕರಿಸ್ಬೇಕು, ಸಹಕರಿಸ್ತೀರಿ ಅಂತ ನಮಗ ಆತ್ಮ
ವಿಶ್ವಾಸನೂ ಐತಿ.
ವಿಶ್ವಾಸ.
ಹೌದೌದು.
ಹ್ಯಾಂಗ ನಾವು ದೇವರ ಪ್ರಾರ್ಥನೆ ಮಾಡೋಣ, ಹ್ಯಾಂಗ ಭಾವೈಕತೆಯಿಂದ ಬದುಕೋಣ.
ಹೆಂಗ್ರಿಪ್ಪ? ಹಾ
ನಮ್ಮ ಕಲ್ಮೇಶ್ ಸರ್ ಅರಟಾಳ್ ಅವರು ವೇದಿಕೆ ಕಡೆ ಬರ್ಬೇಕು.
ಹೌದು.
ಅಷ್ಟು ದೂರ ನಿಂತರ ನಮಗೊಂದ್ ಸ್ವಲ್ಪ ಯಾಕೋ
ಹಾ ಸರ ಬರ್ರಿ ಕಡಿ.
ಬರ್ಬೇಕ್ರಿ ಸರ್.
ಹೌದು
ಯಾಕಂದ್ರ ಅವರು ಬಹಳ ವ್ಯಕ್ತಿತ್ವ ದೊಡ್ಡದು.
ಹೌದು.
ತಾವು ಸರ್ ಈ ಕಡೆ ವೇದಿಕೆ ಕಡೆ ಬರಬೇಕು.
ಹೌದು.
ಅವ್ರ ಜೊತೆ ಯಾರು ಮಾತಾಡೋರು ಊಟ ಮಾಡಿ ಬರ್ತೀರಿ.
ಹಾ ಪ್ರಸಾದ್ ಮಾಡಿ ಬರ್ರಿ ಸರ್.
ಹ್ಯಾಂಗ ಭಗವಂತನ ಭಾವೈಕತೆಯ ಸ್ತೋತ್ರ ನಮ್ಮ ಇಬ್ರಾಹಿಂ ಸುತಾರ್ ಅಜ್ಜವರು ಹ್ಯಾಂಗ ಬರ್ದಾರ ಅನ್ನುವಂಥದ್ದು ನಮ್ಮ ಡೊಳ್ಳಿನ ಹಾಡಿಕೆ ಒಳಗೆ.
ಹೌದು. ಹಾ ಹಾ
ಅದು ಇವತ್ತು ಹಾಡ್ತಿದ್ದಿಲ್ಲ.
ಹಾ
ನೀವೆಲ್ಲ ಕಾರ್ಯಕ್ರಮ ಹಚ್ಚಿದ್ ನೋಡಿ ಖುಷಿಯಾಗಿ ನನಗೆಷ್ಟು ಬರ್ತದ ಅಷ್ಟರ ಮಟ್ಟಿಗೆ ಹಾಡಬೇಕಂತ ನನಗ ಅಪೇಕ್ಷೆ.
ಹೌದು ಹಾ ಹಾ ನಮ್ಮ ಅಪೇಕ್ಷೆ. ಹೌದೌದು ಹಾಡ್ರಲ್ಲ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ.
ನಾವು ಮನುಜರೆಂಬ ಭಾವ ನಮ್ಮಲ್ಲಿ ಮೂಡಲಿ, ನಾವು ಭಾರತೀಯರೆಂಬ ಭಾವ ಮನದಲ್ಲಿ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವಿ ಚಿನ್ನಗನ್ಯವೇ. ಏ ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನಗನ್ಯವೇ. ನಿನ್ನಿಂದ ಆದ ಜೀವರು ನಿನ್ನಂತೆ ಆಗಲಿ, ನಿನ್ನಿಂದ ಆದ ಜೀವರು ನಿನ್ನಂತೆ ನಮ್ಮ ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಆಗಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ದೈವ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ನಮ್ಮ ನಾಡಿನಲ್ಲಿ ನಮ್ಮ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನಿಲ್ಲಲಿ, ನಮ್ಮ ನಾಡಿನಲ್ಲಿ ಶಾಂತಿಯು
ನಿಲ್ಲಲಿ,
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮ ಎಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದಯ ಧರಿಗೆ ಸುರಿದರು. ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದಯ ಧರಿಗೆ ಸುರಿದರು.
ಸಾವಿರಾರು ಮೇಳಿಗೆ ಸಾಹಿತ್ಯ ಕೊಟ್ಟು ಸಾಹಿತ್ಯದ ಸಾಮ್ರಾಟರಾಗಿರುವಂಥವ್ರು ಕಲ್ಮೇಶ್ ಸರ್ ಅರಟಾಳ್ ಅವರಿಗೆ ನಮ್ಮ ಚಿಕ್ಕ ಕಲಾವಿದರು ತಮ್ಮ ಊರು ಪಕ್ಕದೊಳಗೆ ಬಂದಾರ ತಿಳ್ಕೊಂಡು ಇವತ್ತಿನ ನಮ್ಮ ಕಾರ್ಯಕ್ರಮದೊಳಗೆ ಭಾಗಿಯಾಗಿ ನಮಗೂ ಕೂಡ ಇಲ್ಲಿ ತನ ಬಂದಾರ.
ಹೌದು. ತಿಳ್ಕೊಂಡು ಆಗಿ
ಬಹಳ ಅಫ್ಜಲ್ಪುರ್ ತಾಲೂಕದಿಂದ ದೂರದಿಂದ ಕಲಾವಂತರು ಬಂದಾರ ಅಂತ ತಿಳ್ಕೊಂಡು ನಮ್ಮ ಎರಡೂ ಕಲಾ ಸಂಘದವರು ಈ ಕಾರ್ಯಕ್ರಮದೊಳಗೆ ಭಾಗಿಯಾಗುವುದಲ್ಲದೇನೆ
ಹೌದು. ಹೌದಿಪ್ಪ, ಏನು ಮಾಡಿದ್ರು?
ನಮಗ ಕಲಾವಿದರಿಗೆ ಮಾನ ಸನ್ಮಾನ ತಿಳ್ಕೊಂಡು ಶಾಲ, ಒಂದು ಹೂವಿನ ಹಾರ ಮತ್ತು ಒಂದು ಪೀಠ ಹೊದಿಸಿ ಸನ್ಮಾನ ಮಾಡ್ಯಾರ.
ಹೌದು. ಹೌದು.
ಭಗವಂತ ಅವರ ಬಾಳಿನೊಳಗ ಮತ್ತು ಮ್ಯಾಗ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ.
ಹೌದ್ರಿಪ್ಪ.
ಆ ಭಗವಂತ ಮತ್ತೆ ಮಾಳಿಂಗರಾಯ ಪೀರ ಪೈಗಂಬರವರಿಗೆ ಅವರು ಮಾಡುವಂಥ ಕಲೆಯಲ್ಲಿ ಮತ್ತು ಅವರ ಪ್ರಪಂಚದೊಳಗ ಯಾವತ್ತು ವಾಸಾಗಿರ್ಲಿ ಅಂತ ಕೇಳಿಕೊಂಡು, ಯಾಕಂತ ಕೇಳಿದ್ರ ಮನೆ ಮನೆ ತಾನೇ ಅವ್ರ ಮನೆತನದೊಳಗೆ ಒಂದು ಮಾತು ನಡೆದೋಯ್ತು.
ಹೌದು. ಯಾಕ್ರಿಪ್ಪ? ಹೌದು ಹೌದಲ್ರಿಪ್ಪ.
ನಲವತ್ತು ವರ್ಷ ಭಗವಂತನ ನಾಮಸ್ಮರಣೆ ಮಾಡಿರುವಂಥ ಸಣ್ಣವರು ದೊಡ್ಡವರು ಅನ್ನುವಂಥ ಭೇದ ಭಾವ ಎಲ್ಲ ಕಲಾವಿದರಲ್ಲಿ ಇರಬಹುದು.
ಹೌದು. ಹೌದು ಹೌದು ಆದ್ರಿಪ್ಪ.
ಆದ್ರೆ ಅವ್ರು ನಮ್ಮ ಎದುರಿಗದಾರ ಅಂತೇಳಿ ಹೇಳಂಗಿಲ್ಲ.
ಹೇ ಹೇ.
ಒಬ್ಬ ಚಿಕ್ಕ ಕಲಾವಿದ ಎಲ್ಲಿನೂ ತಿರುಗಲಾರ ಕಲಾವಿದ ಇದ್ರೂ ಕೂಡ ಆ ಕಲಾವಿದನಿಗೆ ಮೇ ಮ್ಯಾಲಕ್ಕೆತ್ತಿ ಬೆಳೆಸುವಂತ ಎಲ್ಲ ಹೊಸ ಮೇಳುಗಳು ಚಂದ್ರು ಮಾಸ್ತರ, ಆಳ್ಗಿ ಪಿಂಟು ನಮ್ಮ ಬರೀ ವರ್ಣನ ಆಗ್ತದ.
ಹೌದು. ಬೆಳೆಸಿ
ಮುಂದಿನ ಸಂದಿಯಿಂದ ನೀವು ಹೆಂಗ್ಯಾಂಗ ಮಾರ್ಗ ಹಾಕಿ ಕೊಡ್ತೀರಿ, ಹೆಂಗ್ಯಾಂಗ ಈ ಇಸ್ಲಾಂ ಧರ್ಮದೊಳಗೆ ಶರಣರು ಯಾರ್ಯಾರಾಗಿ ಹೋದ್ರು ಅನ್ನುವಂಥದ್ದು ಸರ್ಜೋಡಿ ಕಲಾವಂತರು ಹೇಳ್ತಾರೆ.
ಹಂಗಂಗ ಹೌದು. ಹಾ
ಯಾಕಂತ ಕೇಳಿದ್ರೆ ಒಂದು ಸ್ವಲ್ಪ ರೊಟೇಷನ್ ಕಾರ್ಯಕ್ರಮದ ಇನ್ನೂ ಗೊತ್ತಿಲ್ಲ.
ಹಾ ನಾ ಗೊತ್ತಿಲ್ಲ. ಹೌದೌದು.
ಅದಕ್ಕೇನು ಹೇಳ್ತಾರ ಅವರು?
ಹಾ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು.
ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನಿಲ್ಲಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದೆಯ ಧರಿಗೆ ಸುರಿದರು. ಗುರುದೇವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ, ಗುರುದೇವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ. ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಆ.